Bigg Boss season 10ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ ಎಲ್ಲಾ ಸ್ಪರ್ಧಿಗಳಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿ ಇದು ವಿನಯ್ಗೆ ಕೊಟ್ಟಂತೆ ಇದೆ. ಅದೇನು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಿಗ್ ಬಾಸ್ ಮನೆಯಲ್ಲಿ ಟ್ವಿಸ್ಟ್ಗಳು ಇರೋದು ಸಾಮಾನ್ಯ. ಆಗಾಗ ವೀಕ್ಷಕರಿಗೆ ಸರ್ಪ್ರೈಸ್ ಕೂಡ ಸಿಗುತ್ತಾನೆ ಇರುತ್ತೆ. ಅದರಂತೆ ನಿನ್ನೆ ನಡೆದ ಎಲಿಮಿನೇಷನ್ನಲ್ಲಿ ಇಬ್ರು ಮನೆಯಿಂದ ಹೊರಹೋದಂತೆ ತೋರಿಸಲಾಗಿದೆ. ಆದ್ರೆ ಇದರ ಅಸಲಿಯತ್ತು ಬೇರೆಯದೇ ಇದೆ. ಮೈಕಲ್ ಅವರು ಕಾರಿನಲ್ಲಿ ಹೊರಹೋದಂತೆ ತೋರಿಸಲಾಗಿರೋದು ನಿಜ. ಆದ್ರೆ ಅವರು ಮರಳಿ ದೊಡ್ಡ ಮನೆಗೆ ಬಂದಿದ್ದಾರೆ. ಹೀಗಾಗಿ ಕಳೆದ ವಾರ ಆಗಿದ್ದು ಡಬಲ್ ಎಲಿಮಿನೇಷನ್ ಅಲ್ಲ, ಸಿಂಗಲ್ ಎಲಿಮಿನೇಷನ್. 11ನೇ ವಾರದ ವೀಕೆಂಡ್ನಲ್ಲಿ kicchasudeep ಅವರು ಬಂದಿರಲಿಲ್ಲ. ಅದಕ್ಕೆ ಕಾರಣ ಕೆಸಿಸಿ. ಹೀಗಾಗಿ ಶನಿವಾರದ ಎಪಿಸೋಡ್ ಅನ್ನ ನಟಿ ಶ್ರುತಿ ಅವರು ನಡೆಸಿಕೊಟ್ಟಿದ್ದಾರೆ. ಭಾನುವಾರದ ಎಪಿಸೋಡ್ ಅನ್ನ ಬಿಗ್ ಬಾಸ್ ಸೀಸನ್ 7ರ ವಿನ್ನರ್ ಶೈನ್ ಶೆಟ್ಟಿ ಹಾಗೂ ಸೀಸನ್ 8ರ ಸ್ಪರ್ಧಿ ಶುಭ ಪೂಂಜಾ ಬಂದಿದ್ರು. ಇಬ್ರು ಕೂಡ ಸಖತ್ ಮನರಂಜನೆಯನ್ನ ಕೊಟ್ಟಿದ್ದಾರೆ. ಇನ್ನು ನಾಮಿನೇಟ್ ಆದವರ ಪೈಕಿ ಸೇವ್ ಮಾಡೋದಕ್ಕೆ ಬಿಗ್ ಬಾಸ್ ವಿವಿಧ ರೀತಿಯ ಚಟುವಟಿಕೆಯನ್ನ ಕೊಡ್ತಾ ಬಂದಿದ್ರು. ಈ ವೇಳೆ ಕೊನೆಯಲ್ಲಿ ಉಳ್ಕೊಂಡಿದ್ದು ಮೈಕಲ್ ಹಾಗೆ ಅವಿನಾಶ್ ಮಾತ್ರ. ಅವಿನಾಶ್ ಹಾಗೂ ಮೈಕಲ್ನ ಗಾರ್ಡನ್ ಏರಿಯಾಗೆ ಬಂದ ಕಾರಲ್ಲಿ ಕೂರಿಸಲಾಯಿತು. ಆ ಬಳಿಕ ಎರಡೂ ಕಾರುಗಳು ಕೂಡ ಹೊರಹೋಗುತ್ತೆ. ಇಲ್ಲಿಗೆ ಎಪಿಸೋಡ್ ಅನ್ನ ಪೂರ್ಣಗೊಳಿಸಿದ್ದಾರೆ. ಆದ್ರೆ ಇಂದಿನ ಎಪಿಸೋಡ್ನಲ್ಲಿ ಮೈಕಲ್ ಮರಳಿ ಬರೋದನ್ನ ತೋರಿಸಲಾಗುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಲೈವ್ನಲ್ಲಿ ಸಿರಿ ಅವರು ಆಡಿರುವ ಮಾತು ಕೂಡ ಗಮನ ಸೆಳೆದಿದೆ. ಪಾತ್ರೆ ತೊಳೆಯೋದು ಯಾರು ಎಂಬ ವಿಚಾರವನ್ನ ಅವರು ಮಾತಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಸಿರಿ ಅವರು ಮೈಕಲ್ ಹೆಸರನ್ನ ಹೇಳಿದ್ದಾರೆ. ಇದು ಕೂಡ ಮೈಕಲ್ ದೊಡ್ಡ ಮನೆಗೆ ಮರಳಿದ್ದಾರೆ ಅನ್ನೋದಕ್ಕೆ ಸಿಕ್ಕಿರುವ ಸಾಕ್ಷಿ. ಅದೇನೇ ಆಗಿದ್ರೂ ಎಲಿಮಿನೇಷನ್ ಪ್ರಕ್ರಿಯೆ ಬಳಿಕ ಸ್ಪರ್ಧಿಗಳು ಅಂದ್ಕೊಳ್ತಾರೆ ಅವಿನಾಶ್ ಹಾಗೆ ಮೈಕಲ್ ಇಬ್ರನ್ನು ಕೂಡ ಎಲಿಮಿನೇಟ್ ಮಾಡಿದ್ದಾರೆ ಅಂತ. ಹಾಗಾಗಿ ಸ್ಪರ್ಧಿಗಳು ಎಂದಿನಂತೆ ಎಲಿಮಿನೇಟ್ ಆಯ್ತು ಅಂತ ತಮ್ಮ ಪಾಡಿಗೆ ಇರ್ತಾರೆ. ಆದ್ರೆ ವಿನಯ್ ಅವರು ತುಂಬಾ ಬೇಸರದಲ್ಲಿ ಇದ್ರು. ಯಾಕಂದ್ರೆ ಮೈಕಲ್ ಜೊತೆ ಬಹಳ ಕ್ಲೋಸ್ ಆಗಿದ್ರು ವಿನಯ್. ಹಾಗಾಗಿ ಮೈಕಲ್ ಎಲಿಮಿನೇಟ್ ಆಗಿದ್ದಾರೆ ಅಂತ ಬೇಜಾರಲ್ಲೇ ಕೂತಿದ್ರು. ಇದಾದ ಬಳಿಕ ಅಂದ್ರೆ ಸಂಡೇ ಎಪಿಸೋಡ್ ಬಳಿಕ ನಾಮಿನೇಷನ್ ಪ್ರಕ್ರಿಯೆ ಮಾಡಬೇಕಿತ್ತು. ಆದ್ರೆ ಅದರ ಬದಲು ಮೊದಲಿಗೆ ಒಂದು ಆಕ್ಟಿವಿಟಿಯನ್ನ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೊಟ್ಟಿದ್ದಾರೆ. ಇದಕ್ಕೆ ಎರಡು ತಂಡಗಳ ರಚನೆಯಾಗಿದೆ. ಒಂದು ತಂಡದ ಒಬ್ರು ಸದಸ್ಯ ಮುಂದೆ ಬಂದು ಎದುರಾಳಿ ಟೀಮ್ಗೆ ಪ್ರಶ್ನೆಯನ್ನ ಕೇಳಬೇಕು. ಅದಕ್ಕೆ ಉತ್ತರ ಕೊಟ್ರೆ ಆ ತಂಡ ಗೆಲ್ಲುತ್ತೆ. ಹಾಗಾಗಿ ಲೈವ್ನಲ್ಲಿ ತೋರಿಸಿರುವ ಪ್ರಕಾರ ಸಂಗೀತ ತಂಡ ಗೆದ್ದಿದ್ದಾರೆ ಅಂತ ಕಾಣಿಸುತ್ತೆ. ಯಾಕಂದ್ರೆ ಸಂಗೀತ, ನಮ್ರತಾ, ಪ್ರತಾಪ್, ಸಿರಿ, ತುಕಾಲಿ ಸಂತೋಷ್ ತುಂಬಾ ಖುಷಿಯಲ್ಲಿ ಇದ್ರೆ ವಿನಯ್ ಟೀಮ್ ತಮ್ಮಷ್ಟಕ್ಕೆ ತಾವು ಇರ್ತಾರೆ. ಹೀಗೆ ಬಿಗ್ ಬಾಸ್ ಕೊಟ್ಟ ಮೊದಲ ಆಕ್ಟಿವಿಟಿಯಲ್ಲಿ ಸಂಗೀತ ತಂಡ ಗೆದ್ದಿದೆ. ಆದ್ರೆ ಮೈಕಲ್ ಅವರು ಬಿಗ್ ಬಾಸ್ಗೆ ಬಂದ ನಂತರ ಮತ್ತೆ ಟೀಮ್ ಬದಲಾಗುವ ಸಾಧ್ಯತೆ ಇದೆ. ಇನ್ನು ಬಿಗ್ ಬಾಸ್ನಲ್ಲಿ ವಾರಾಂತ್ಯದಲ್ಲಿ ಅತಿಥಿಗಳು ಬಂದು ಪರೋಕ್ಷವಾಗಿ ಹೇಗೆಲ್ಲ ಆಡಬೇಕು, ಯಾವ ರೀತಿ ಪ್ರೀತಿಯಿಂದ ಇರಬೇಕು ಅಂತ ಹೇಳಿದ್ರು ಅದನ್ನ ಯಾರೂ ಕೂಡ ಸರಿಯಾಗಿ ಅರ್ಥ ಮಾಡಿಕೊಂಡಂತೆ ಇಲ್ಲ. ಮತ್ತೆ ಮತ್ತೆ ಪ್ರತಾಪ್ ಸಂಗೀತನ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲೂ ಪ್ರತಾಪ್ಗೆ ಯಾಕೋ ಇವತ್ತು ಹೆಚ್ಚಿನ ಟಾರ್ಗೆಟ್ ಮಾಡಿದ್ದಾರೆ. ಎಲ್ಲಾ ಸ್ಪರ್ಧಿಗಳನ್ನ ಆಕ್ಟಿವಿಟಿ ರೂಮ್ನಲ್ಲಿ ಕೂರಿಸಿರುವ ಬಿಗ್ ಬಾಸ್ ಟಿವಿಯಲ್ಲಿ ಹಲವಾರು ಪ್ರಶ್ನೆಗಳನ್ನ ಹಾಕ್ತಾರೆ. ಅಂದ್ರೆ ಮನೆಯ ಸದಸ್ಯರಿಗೆ ಸಂಬಂಧಪಟ್ಟಿರೋದು. ಅದರಂತೆ ಈ ಮನೆಯ ನೆಗೆಟಿವ್ ಸದಸ್ಯ ಯಾರು ಎಂಬ ಪ್ರಶ್ನೆಯೂ ಬಂದಿದೆ.
ವಿನಯ್, ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್ ಅವರು ಪ್ರತಾಪ್ ಹೆಸರು ಬರೆದಿರೋದನ್ನ ನೋಡ್ಬೋದು. ಹೀಗೆ ಇನ್ನೂ ಕೆಲವರು ಪ್ರತಾಪ್ಗೆ ನೆಗೆಟಿವ್ ಸದಸ್ಯ ಅಂತ ಹೇಳಿರ್ಬೋದು. ಇದಾದ ಬಳಿಕ ಮನೆಯ ಲಿವಿಂಗ್ ಏರಿಯಾದಲ್ಲಿ ಕೂತ ಸ್ಪರ್ಧಿಗಳು ಮತ್ತೆ ಪ್ರತಾಪ್ ಬಗ್ಗೆನೇ ಮಾತಾಡಿ ಟಾರ್ಗೆಟ್ ಮಾಡಿದ್ದಾರೆ. ಹೌದು, ವರ್ತೂರ್ ಸಂತೋಷ್ ಮುಂದೆ ಬಂದು ಪ್ರತಾಪ್ಗೆ ಬೇಕಾಗಿರೋದು ಇದ್ದಾಗ ಮಾತ್ರ ಎದುರಿರುವ ವ್ಯಕ್ತಿನ ಅವನು ಪರಿಗಣಿಸ್ತಾನೆ, ನನಗೆ ಆ ಒಂದು ನೆಗೆಟಿವಿಟಿ ಪ್ರತಾಪ್ನಲ್ಲಿ ಕಾಣಿಸ್ತು ಅಂತ ಹೇಳಿದ್ದಾರೆ. ಅದಾದ ಬಳಿಕ ತುಕಾಲಿ ಸಂತೋಷ್ ಅವರು ಮುಂದೆ ಬಂದು ಪ್ರತಾಪ್ ಯಾವ ರೀತಿ ನೆಗೆಟಿವ್ ಅನ್ನೋದನ್ನ ಹೇಳಿ, ಆ ನೆಗೆಟಿವ್ನ ಚೇಂಜ್ ಮಾಡ್ಕೊಳ್ಳಿ, ಇನ್ನೂ ಒಂದು ಅವಕಾಶ ಇದೆ ಅಂತ ಎಚ್ಚರಿಸಿ ಹೋಗ್ತಾರೆ. ಇನ್ನು ತನಿಷಾ ಕುಪ್ಪಂಡ ಕೂಡ ಮುಂದೆ ಬಂದು ತಾವು ಯಾರಿಗೆ ನೆಗೆಟಿವ್ ಅಂತ ಹೇಳಿದ್ರೋ ಅದನ್ನ ಯಾಕೆ ಹೇಳಿದ್ರು ಅಂತ ಕೂಡ ಕಾರಣ ಕೊಟ್ಟಿದ್ದಾರೆ. ಇದು ಪ್ರತಾಪ್ಗೆ ಹೇಳಿರೋದಾ, ಸಂಗೀತಾಗೆ ಹೇಳಿರೋದಾ ಅಥವಾ ನಮ್ರತಾಗೆ ಹೇಳಿರೋದಾ ಗೊತ್ತಿಲ್ಲ. ತನಿಷಾ ಹೇಳಿದ್ದು ಹೀಗೆ, ಅವರಿಗೆ ಬೇಕಾದ ಜಾಗದಲ್ಲಿ ವಾಯ್ಸ್ ರೈಸ್ ಮಾಡೋದಕ್ಕೆ ಗೊತ್ತಿರುತ್ತೆ, ಅವರ ಕಡೆಯಿಂದ ಉತ್ತರ ಬರಬೇಕು ಅಂತ ಇದ್ದಂತ ಸಮಯದಲ್ಲಿ ಸತ್ಯವನ್ನ ಮುಚ್ಚಿಡ್ತಾರೆ ಅಥವಾ ಸುಳ್ಳು ಹೇಳ್ತಾರೆ ಅಂತ ತನಿಷಾ ಹೇಳಿದ್ದಾರೆ. ಇದಾದ ನಂತರ ಪ್ರತಾಪ್ ಅವರು ಮುಂದೆ ಬಂದು ಸುಮ್ನೆ ಇಲ್ದೇ ಇರೋದನ್ನೆಲ್ಲ ಹೇಳ್ಬಾರ್ದು, ಅವರ ಆದೇಶನ ಅಥವಾ ಬೇರೆ ಏನಾದ್ರೂ ಒಪ್ಕೊಳ್ಳೋಕೆ ಇಲ್ಲಿ ಅವರು ಯಾರೂ ಅಲ್ಲ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಮತ್ತೆ ಮನೆಯ ಸದಸ್ಯರ ಮಧ್ಯೆ ಮನಸ್ತಾಪಗಳು ಹುಟ್ಟಿಕೊಂಡಿದೆ. ಇದೆಲ್ಲ ಏನೇ ಆಗಿದ್ರೂ ನಿನ್ನೆ ಸೂಪರ್ ಸಂಡೆಗೆ ಅತಿಥಿಗಳಾಗಿ ಬಂದಿದ್ದ ಶೈನ್ ಶೆಟ್ಟಿ ಹಾಗೆಯೇ ಶುಭ ಪೂಂಜಾ ಸ್ಪರ್ಧಿಗಳಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟು ಹೋಗಿದ್ದಾರೆ. ಹೌದು, ಬಿಗ್ ಬಾಸ್ ಸ್ಪರ್ಧಿಗಳು ಯಾವುದೇ ಟಾಸ್ಕ್ ಕೊಡ್ಲಿ ಅದರಲ್ಲಿ ಜಗಳ ಮಾಡ್ಕೊಳ್ಳದೆ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ತಾ ಇರಲಿಲ್ಲ. ಇನ್ನು ಫಿಸಿಕಲ್ ಟಾಸ್ಕ್ನಲ್ಲಿ ಕೇಳೋದೇ ಬೇಡ, ಕೈ ಕೈ ಮಿಲಾಯಿಸುವ ಹಂತಕ್ಕೂ ಸ್ಪರ್ಧಿಗಳು ಹೋಗಿದ್ರು. ಅಂತವರಿಗೆ ಬಿಗ್ ಬಾಸ್ ಕಡೆಯಿಂದ ಲಾಸ್ಟ್ ವಾರ್ನಿಂಗ್ ಸಿಕ್ಕಿದೆ. ಹೌದು, ಬಿಗ್ ಬಾಸ್ನಲ್ಲಿ ಟಾಸ್ಕ್ ಅಂತ ಬಂದಾಗ ಪ್ರತಿಯೊಬ್ರು ಅಗ್ರೆಸಿವ್ ಆಗಿ ಆಟ ಆಡ್ತಾರೆ. ಆದ್ರೆ ಆ ಮನೆಯಲ್ಲಿ ಅಗ್ರೆಸಿವ್ಗೆ ಇನ್ನೊಂದು ಹೆಸರು ವಿನಯ್. ಎಲ್ರಿಗೂ ಇದು ಗೊತ್ತಿರುವ ವಿಚಾರ. ವಿನಯ್ ಅವರು ಅಗ್ರೆಸಿವ್ ಆಗಿ ಆಡೋದ್ರಿಂದ ವೀಕ್ಷಕರಿಗೂ ಈ ನಡೆ ಇಷ್ಟವಾಗಿಲ್ಲ. ಹಾಗಾಗಿ ಪದೇ ಪದೇ ಜನ ಇದ್ರ ವಿರುದ್ಧ ಆಕ್ರೋಶ ಹೊರಹಾಕ್ತಾನೆ ಬಂದಿದ್ರು. ಆದ್ರೆ ಇಲ್ಲಿ ಅಗ್ರೆಸಿವ್ ಆಗಿ ಆಡೋದ್ರಿಂದ ನೋಡೋ ಜನಕ್ಕೆ ಇಷ್ಟವಾಗಲ್ಲ ಅನ್ನೋದು ಒಂದು ಕಡೆಯಾದ್ರೆ, ಅದು ಅವರ ವ್ಯಕ್ತಿತ್ವಕ್ಕೆ ಕೆಟ್ಟ ಹೆಸರು ಬರುತ್ತೆ ಅನ್ನೋದು ಕೂಡ ಆಯಾ ಸ್ಪರ್ಧಿಗಳಿಗೆ ಗೊತ್ತಿರಬೇಕು. ಈ ರೀತಿಯ ಅಗ್ರೆಸಿವ್ ಆಟದಿಂದಲೇ ಜನರಿಂದ ಉಗಿಸಿಕೊಳ್ತಾ ಇರೋದು ವಿನಯ್ ಅವರು. ತಮ್ಮ ಹೆಸರಿಗೆ ತಾವೇ ಮಸಿ ಬಳಿದುಕೊಂಡಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಪ್ರತಿಯೊಂದನ್ನ ಕೂಡ ಬಿಗ್ ಬಾಸ್ ಹೇಳಿಕೊಡೋ ಹಾಗಿಲ್ಲ. ಅಲ್ಲಿ ಹೇಗಿರ್ಬೇಕು ಅನ್ನೋದು ಸ್ಪರ್ಧಿಗಳ ತಲೆಯಲ್ಲೇ ಇರ್ಬೇಕು. ಜನ ನೋಡ್ತಾ ಇರ್ತಾರೆ. ಯಾವ ರೀತಿ ಇದ್ರೆ ಜನ ನಮ್ಮನ್ನ ಇಷ್ಟಪಡ್ತಾರೆ ಅನ್ನುವ ಸಣ್ಣ ಪರಿಜ್ಞಾನನಾದ್ರೂ ಇರ್ಬೇಕು. ಈ ರೀತಿಯ ಹೊಡಿಬಡಿ ಆಟ ಅಥವಾ ಇನ್ನೊಬ್ರನ್ನ ಹಂಗಿಸೋದು, ವ್ಯಂಗ್ಯ ಮಾಡೋದು, ಧಮಕಿ ಹಾಕೋದು, ಹೊಡಿತೀನಿ ಅಂತ ಆವಾಜ್ ಹಾಕೋದೆಲ್ಲ ವೀಕ್ಷಕರಿಗೆ ಇಷ್ಟವಾಗಲ್ಲ. ಹಾಗಾಗಿ ಇದರಲ್ಲಿ ಹೆಚ್ಚು ಹೆಸರು ಹಾಳು ಮಾಡ್ಕೊಂಡಿದ್ದು ಅಂದ್ರೆ ಅದು ವಿನಯ್ ಅವರು. ಹಾಗಾಗಿ ಅತಿಥಿಗಳಾಗಿ ಬಂದಿದ್ದ ಶೈನ್ ಶೆಟ್ಟಿ ಹಾಗೆಯೇ ಶುಭ ಪೂಂಜಾ ಅವರ ಮೂಲಕ ಬಿಗ್ ಬಾಸ್ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದು ವಿನಯ್ಗೆ ಅಂತಲೇ ಅನ್ಸುತ್ತೆ. ಶೈನ್ ಶೆಟ್ಟಿ ಹೇಳಿದ್ದು ಹೀಗೆ: ನಿಮ್ಮ ಫಿಸಿಕಲ್ ಟಾಸ್ಕ್ನಲ್ಲಿ ಯಾರ್ಯಾರೋ ಯಾರಿಗೋ ಏಟ್ ಮಾಡಿದ್ದೀರಿ. ನಿಮ್ಮ ಅಗ್ರೆಷನ್ ಲೆವೆಲ್ನಲ್ಲಿ ಒಬ್ಬೊಬ್ಬರಿಗೆ ಏಟಾಗಿರೋದು ಇದೆ, ಒಬ್ಬೊಬ್ಬರಿಗೆ ಪೆಟ್ಟಾಗಿರೋದು ಇದೆ, ಎಲ್ಲವೂ ಆಗಿದೆ. ಆದ್ರೆ ಮತ್ತೆ ಇದೇನಾದ್ರೂ ಮರುಕಳಿಸಿದ್ರೆ ಬಿಗ್ ಬಾಸ್ ತುಂಬಾ ಸ್ಟ್ರಿಕ್ಟ್ ಆಕ್ಷನ್ನ ತಗೋತಾರೆ. ಸೊ ಕೇರ್ಫುಲ್ ಆಗಿರಿ. ಇದೇ ರೀತಿ ಮುಂದುವರೆದ್ರೆ ಡೈರೆಕ್ಟ್ ಎಲಿಮಿನೇಟ್ ಕೂಡ ಆಗ್ಬೋದು. ಎಲಿಮಿನೇಟ್ ಆದ್ರೂ ತೊಂದರೆ ಇಲ್ಲ, ಆದ್ರೆ ತುಂಬಾ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳೋದು ಮಾತ್ರ ಪಕ್ಕ. ಹಾಗಾಗಿ ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಇದು ಫೈನಲ್ ಫೈನಲ್ ಅವಕಾಶ ನಿಮ್ಮನ್ನ ನೀವು ಬದಲಾಯಿಸಿಕೊಳ್ಳೋದಕ್ಕೆ, ನಿಮ್ಮ ಅಗ್ರೆಷನ್ ಅನ್ನ ನಿಮ್ಮ ಕಂಟ್ರೋಲ್ನಲ್ಲಿ, ನಿಮ್ಮ ಹತೋಟಿಯಲ್ಲೇ ಇಟ್ಕೊಳ್ಳೋದಕ್ಕೆ ಇದೊಂದು ಕೊನೆಯ ಅವಕಾಶ ಅಂತ ಶೈನ್ ಶೆಟ್ಟಿ ಹಾಗೆಯೇ ಶುಭ ಪೂಂಜಾ ಹೇಳಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಇದು ಎಲ್ರಿಗೂ ಕೊಟ್ಟಿರುವ ಎಚ್ಚರಿಕೆಯಾಗಿದ್ರೂ ಕೂಡ ಅತಿ ಹೆಚ್ಚು ಅಗ್ರೆಸಿವ್ ಆಗಿ ಆಡೋದು ವಿನಯ್. ಅವರಿಗೆ ಈ ತರಹದ ಟಾಸ್ಕ್ ಅಂದ್ರೇನೆ ಇಷ್ಟ ಎಂಬುದಾಗಿ ಹಲವು ಬಾರಿ ಅವರೇ ಹೇಳ್ಕೊಂಡಿದ್ದಾರೆ. ಆದ್ರೆ ಈ ರೀತಿ ಆಟ ಆಡಿ ತಮ್ಮ ಹೆಸರನ್ನ ಮತ್ತೆ ಮತ್ತೆ ಕೆಡಿಸಿಕೊಳ್ತಾರೆ ಅನ್ನುವ ಒಂದೇ ಉದ್ದೇಶಕ್ಕೆ ಬಿಗ್ ಬಾಸ್ ಈ ಎಚ್ಚರಿಕೆಯನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ. ಈಗಾಗಲೇ ಸಾಕಷ್ಟು ನೆಗೆಟಿವ್ ಆಗಿ ವಿನಯ್ ಅವರು ಕಾಣಿಸಿಕೊಂಡಿದ್ದಾರೆ. ಅದನ್ನೆಲ್ಲ ಸರಿ ಮಾಡ್ಕೊಳ್ಳಿ ಎಂಬ ಅರ್ಥದಲ್ಲಿ ಬಿಗ್ ಬಾಸ್ ಈ ರೀತಿ ಹೇಳಿರ್ಬೋದು. ಅಲ್ಲಿ ಒಬ್ರಿಗೆ ಪಾಯಿಂಟ್ ಮಾಡಿ ಹೇಳಿಲ್ಲ, ಯಾಕಂದ್ರೆ ಬಿಗ್ ಬಾಸ್ನಲ್ಲಿ ಅಂತಹ ಮಾಹಿತಿ ಹಂಚಿಕೊಳ್ಳುವಂತಿಲ್ಲ, ಅರ್ಥ ಆದವರಿಗೆ ಆಗುತ್ತೆ ಎಂಬ ರೀತಿಯಲ್ಲಿ ಈ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಒಟ್ನಲ್ಲಿ ಇನ್ನೇನು ಕೆಲವೇ ದಿನಗಳು ಮಾತ್ರ ಫಿನಾಲೆಗೆ ಬಾಕಿ ಇರೋದು. ಹಾಗಾಗಿ ಇನ್ನೂ ಕೂಡ ಸ್ಪರ್ಧಿಗಳು ತಮ್ಮ ಹೆಸರನ್ನ ಹಾಳು ಮಾಡಿಕೊಂಡು ಹೊರಹೋದ್ರೆ ವೀಕ್ಷಕರಿಂದ ಉಗಿಸಿಕೊಳ್ಳೋದು ಮಾತ್ರ ಗ್ಯಾರಂಟಿ. ಹಾಗಾಗಿ ಕೊನೆಯ ಸಂದೇಶವನ್ನ ಬಿಗ್ ಬಾಸ್ ಅತಿಥಿಗಳ ಮೂಲಕ ಹಂಚಿಕೊಂಡಿದ್ದಾರೆ. ಅದೇನೇ ಆಗಿದ್ರೂ ಈ ಬಾರಿಯ ಬಿಗ್ ಬಾಸ್ ಸೀಸನ್ 10ರ ವಿನ್ನರ್ ಯಾರಾಗಬೇಕು ಎಂಬುದನ್ನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.